Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಕನ್ನಡ ಚಿತ್ರರಂಗದಲ್ಲಿ ಕಿಚ್ಚ ಸುದೀಪ್ ರವರು ಜನರ ಹೃದಯ ಗೆದ್ದ ಹೆಸರು. ಸುದೀಪ್ ರವರು ಒಬ್ಬ ಭಾರತೀಯ ನಟ, ನಿರ್ದೇಶಕ, ನಿರ್ಮಾಪಕ, ಚಿತ್ರಕಥೆಗಾರ, ಗಾಯಕ ಮತ್ತು ದೂರದರ್ಶನದ ನಿರೂಪಕ. ಇವರು ಮುಖ್ಯವಾಗಿ ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಾರೆ. ಹಿಂದಿ, ತೆಲುಗು ಮತ್ತು ತಮಿಳ್ ಚಿತ್ರಗಳಲ್ಲಿಯೂ ಕೆಲಸ ಮಾಡಿದ್ದಾರೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
1973ರ ಸೆಪ್ಟೆಂಬರ್ 2ರಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿದ ಸುದೀಪ್ ರವರು 1997ರಲ್ಲಿ ಥಾಯವ್ವ ಸಿನಿಮಾದಿಂದ ಬೆಳ್ಳಿತೆರೆಯ ಪ್ರವೇಶ ಪಡೆದರು. ಆದರೆ ಅವರಿಗೆ ಹೆಸರು, ಖ್ಯಾತಿ ತಂದದ್ದು 2021ರ ಹುಚ್ಚ ಸಿನಿಮಾ. ಅಲ್ಲಿ ಅವರ ಅಭಿನಯಕ್ಕೆ ರಾಷ್ಟ್ರಮಟ್ಟದ ಪ್ರಶಂಸೆಯೂ ದೊರೆಯಿತು.
ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ.
ನಂತರ ಬಂದ ನಂದಿ, ಸ್ವಾತಿ ಮುತ್ತು, ವಿಷ್ಣುವರ್ಧನ, ಕೆಂಪೇಗೌಡ, ಪೈಲ್ವಾನ್ ಹೀಗೆ ಒಂದರ ಹಿಂದೊಂದರಂತೆ ಬ್ಲಾಕ್ ಬಸ್ಟರ್ ಸಿನಿಮಾಗಳಲ್ಲಿ ನಟಿಸಿ ಕನ್ನಡ ಅಗ್ರ ನಟರ ಸಾಲಿಗೆ ಏರಿದರು. 2012ರಲ್ಲಿ SS Rajamouli ನಿರ್ದೇಶನದ ಈಗ ಸಿನಿಮಾದಲ್ಲಿ ಅವರ ಪಾತ್ರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿತು. ಅಭಿನಯ ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಕನ್ನಡ ಶೋನ ನಿರೂಪಕರಾಗಿ ಸುದೀಪ್ ತೋರಿದ ಮ್ಯಾಜಿಕ್ ಕೂಡ ಜನಮನ ಗೆದ್ದಿದೆ. 10ಕ್ಕಿಂತ ಹೆಚ್ಚು ಸೀಸನ್ಗಳಲ್ಲಿ ನಿರಂತರವಾಗಿ ಆತಿಥ್ಯ ನೀಡಿದ ಅವರು ಪ್ರೇಕ್ಷಕರಿಗೆ ಕುಟುಂಬದ ಸದಸ್ಯರಂತಾಗಿದ್ದಾರೆ. ಕಿಚ್ಚ ಸುದೀಪ್ ಕನ್ನಡ ಚಿತ್ರರಂಗದ ಗರ್ವ. ನಟರಾಗಿ, ನಿರೂಪಕರಾಗಿ, ಜನಮನದ ಹೀರೋ ಆಗಿ ಅವರ ಪ್ರಯಾಣ ಇನ್ನೂ ಮುಂದುವರಿಯುತ್ತಿದೆ. ಅಭಿಮಾನಿಗಳಿಗೆ ಕೇವಲ ಅವರು ನಟ ಅಲ್ಲ, ಪ್ರೇರಣೆ. ಸುದೀಪ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.